ನನಗೇನು ತೊಂದರೆ ಇಲ್ಲ, ನೀನು ಯಾರು ದಾರೆ ಯಾರು ದಾರ ಕಾಯಿ. ಆದರೆ ನೀನು ನನ್ನ ಒಳಗೆ ನಿನ್ನ ಮೈಸೂರು ನೀಡಿದರೆ ಸಾಕು.
ಏಯ್, ಒಬ್ಬರಿಗೆ ಮನಸ್ಸು ಕೊಟ್ಟು ಮತ್ತೊಬ್ಬರಿಗೆ ದೇಹವನ್ನು ಅರ್ಪಿಸುವ ಹೆಸರು ಹೆಣ್ಣು ಅಂತ ತಿಳಿದುಕೊಂಡಿದ್ದೇನು? ನೋಡು, ಹೆಚ್ಚಿಗೆ ಮರು ಮಾತಾಡದೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗ್ಬಿಡು.
ಕೇಳು. ಹೇ ರಂಜಿನಿ, ನಿನ್ನಂತ ನೂರಾರು ಹೆಣ್ಣುಗಳ ಚೆಂಡಾಗಿ ನಿಂತರು ಹಿಂದೆ ಜರುಗೋದಿಲ್ಲ ಈ ಮನೋಜ. ಸುಮ್ಮನಾಟ ಮಾಡ ನನ್ನ ಒಳಗೆ ಬಾರೆ.
ನೋಡು, ನೀನು ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನ ಮುಟ್ಲಿಕ್ಕೆ ಬಂದಿದ್ದೆ ಆದ್ರೆ ನಿನ್ನ ಹಠ ಸಾಧಿಸುವುದು ಇಲ್ಲಿ ಒಳ್ಳೇದಲ್ಲ. ನಿನ್ನ ಹಠ ನನ್ನ ಮುಂದೆ ತೋರಿಸಬೇಡ. ಹೆಚ್ಚಿಗೆ ಮರು ಮಾತಾಡದೆ ಹೊರಟು ಹೋಗೋ ಇಲ್ಲಿಂದ.
ಹೋರಾಟವಾಗ ನೋಡಿ ಕಲಾಭಿಮಾನಿಗಳೇ, ಹೋರಾಟ ಹೋಗಬೇಕಂತೆ. ಹೋರಾಟ ಹೋಗಲ್ಲ, ಬಿಟ್ಟು ಬಿಡಬಾರ್ದು ತಾನೇ. ಏ ಬಂದ ಎಣ್ಣೆ, ಹೋರಾಟ ಹೋಗಲ್ಲ ಬಂದಿಲ್ಲ. ನಿನ್ನ ಕೊರಳಿಗೆ ತಾಳಿ ಎಂಬ ಬಂಧನದ ಮೂರು ಗಂಟೆ ಹಾಕಿ ನಿನ್ನನ್ನು ನನ್ನ ಸತಿಯನಾಗಿ ಸ್ವೀಕರಿಸಲು ಬಂದಿರುವೆ.
ಏ ಬಂಡ, ನಿನ್ನಂತ ಬಂಡನ ಕೈಯಿಂದ ತಾಳಿ ಕಟ್ಟಿಸಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ.
ಏ, ನಾನು ಮನಸ್ಸು ಮಾಡಿದ ಅಸಾಧ್ಯ ಎಂಬುದು ಯಾವಲ್ಲ ಇಲ್ಲ. ಸುಮ್ಮನೆ ಆಟ ಮಾಡಿದ ನನ್ನ ಒಳಗೆ ಬರೆ, ಇಲ್ಲದಿದ್ದರೆ
ಏ, ಇಲ್ಲದಿದ್ರೆ ಏನ್ ಮಾಡ್ತೀಯೋ?
ಇಲ್ಲದಿದ್ದರೆ ಬಲಾತ್ಕಾರದಿಂದ ಕಾಲು ಕಟ್ಟುವೆ ನಿನ್ನ ಕೊರಳಿಗೆ ತಾಳಿ. ರಂಜಿನಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸದೆ ನನ್ನ ಒಳಗೆ ಬರೆ.
ನೋಡು ಮನೋಜ್, ಹೆಚ್ಚಿಗೆ ಮರು ಮಾತಾಡದೆ ಇಲ್ಲಿಂದ ಹೊರಟು ಹೋದ್ರೆ ಸರಿ. ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನೇನಾದ್ರೂ ಮುಟ್ಟಲು ಬಂದಿದ್ಯಾ ಆದ್ರೆ ಕಾಲಲ್ಲಿರುವ ಮೆಟ್ಟಿನಿಂದ ನಿನ್ನ ಕುತ್ತಿಗೆಗೆ ಬಾರಿಸಬೇಕಾಗತ್ತೆ, ಎಚ್ಚರ.
ಎಚ್ಚರ! ಏ ಬಂದ ಸೂಳೆ, ಮಾತು ಮಾತು ಅದಾಯ್ತು. ಇನ್ನು ನಾನಿನ್ನ ಬಿಡಲಾರೆ. ನಾ ಕಟ್ಟುವೆ ನಿನ್ನ ಕೊರಳಿಗೆ ತಾಳಿ.
ಅಯ್ಯೋ,
ಏ ಮಗನೇ, ಇಂಥ ನಿರ್ಮಲವಾದ ಪ್ರದೇಶದಲ್ಲಿ ಒಂಟಿಯಾಗಿ ತಿರುಗುವ ಹೆಣ್ಣಿನ ಮೇಲೆ ತಾಳಿ ಕಟ್ಟಲು ನಾಚಿಕೆ ಬರುವುದಿಲ್ಲ ನಿನ್ನ ಯಾಚಿಗೆ ಜನ್ಮಕ್ಕೆ.
ಏ ಬೀದಿ ಬಿಕಾರಿ ನನ್ನ ಮಗನೇ, ನಿನ್ನ ಹತ್ತಿಗೆ ಕೊಂಡು ಈಗ ನನ್ನ ಮುಂದೆ ಪೌರುಷದ ಮಾತಾಡಿವೆ ಆ ಮಗನೇ, ನಿನ್ನ ಇಲ್ಲೇ ಕತ್ತರಿಸಾಕುತ್ತೇನೆ ಬಲ ಎತ್ತರ ಮಗನೇ.
ಏ
ಏಯ್
ಈ ಪರಶುರಾಮನು ಎನ ಬಿದ್ದರ ಚಿಂತೆ ಇಲ್ಲ, ಆದರೆ ಕೈಲಾಗದ ಏಣಿಯಂತೆ ಇವಳನ್ನು ನಿನಗೆ ಬಿಟ್ಟುಕೊಟ್ಟು ಇಲ್ಲಿಂದ ಹೋಗಲು ಬಂದಿಲ್ಲ. ಇಂಥ ಬಲೆಯನ್ನ ಕಾಪಾಡಿ ನಿಮ್ಮಂತ ಕಾಮುಕರನ್ನು ಸಂಹರಿಸಲು ಬಂದ ಪುಲಿವನು.
ಏಯ್ ಎಪ್ಪಲಿ, ನೀನೇ ಎಪ್ಪಲಿ ಬೀದಿ ಬೇಕಾರೆ ನನ್ನ ಮಗನೇ, ಬೀದಿ ಬೀದಿಲಿ ಭಿಕ್ಷೆ ತಿನ್ನುವ ಹುಚ್ಚಂತವನೇ. ನೋಡು, ಕೊನೆಯದಾಗಿ ಹೇಳ್ತಿದ್ದೇನೆ, ಇಲ್ಲಿಂದ ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಇದೇ ಖಡ್ಗದಿಂದಲೇ ನಿನ್ನ ನಿನ್ನ ಹೆದಗುಂಡಿಯನ್ನು ಸೀಳು ಬಿಡ್ತೇನೆ.
ಬಲ ಹುಷಾರ್.
ಏಯ್!
ನಿನ್ನ ಖಡ್ಗಕ್ಕೆ ಎದರುವಂತೆ ಅಲ್ಲಲೇ ಇದು. ನೀನೇನು ದೊಡ್ಡ ಪಾಳೆಗಾರ ಎಲ್ಲ ತಿಳಿಯಬೇಡ. ನಿಮ್ಮಂತ ದೇಶದ್ರೋಹಿಗಳ ಶಿಖರದ ಮೇಲೆ ಕುಳಿತು ಈ ಕನ್ನಡ ನಾಡಿನ ಬಾವುಟ ಹಾರಿಸುವ ಕನ್ನಡದ ಕಂದ ಗಂಡುಗಲಿ ಪರಶುರಾಮ.
ಏ ಮಗನೇ ರಾಮ, ಕನ್ನಡದ ಬಾವುಟ ಆರುಷದಿಂದ ಬಂದ ಎಷ್ಟೋ ಜನಗೆ ಈ ಮನೋಜಿನ ಸೇಡಿನ ಚಕ್ರಕೋಟಿ ಬಲಿಯಲ್ಲಿ ಸಿಕ್ಕು ಒತ್ತಾಡಿ ಸತ್ತು ಒತ್ತು ಹೋಗಿದ್ದಾರೆ ಮಗನೇ.
ನೀನು ಸೃಷ್ಟಿಸಿರುವ ಚಕ್ರವನ್ನಕ್ಕೆ ವೈರಿಗಳ ಜೊತೆ ಹೋರಾಡಿ ನಿಮ್ಮಂತ ಬಂಡರ ರುಂಡವನ್ನ ಕಂಡಾಗ ಆ ನಿನ್ನ ಚಕ್ರವ್ಯೂಹದ ಬಲಿಯಿಂದ ಪಾರಾಗಿ ಬಂದು ಈ ಊರಿಗೆ ಗಂಡು ಎನಿಸಿಕೊಂಡಿರುವ ಈ ರಾಮನ ಮುಂದೆ ನಿನ್ನ ಪೌರುಷ ಏನು ನಡೆಯಲು
ಏ ಹೇಳಿ ನನ್ನ ಮಗನೇ ರಾಮ, ಇದೇ ನಿನ್ನ ಪುಂಡತನದ ಪುಂಡಾಟಿಕೆಯನ್ನು ನಿನ್ನ ಹೊಟ್ಟೆಯನ್ನು ಕೈ ಹಿಡಿದು ತನ್ನ ಕಾಮದಾಟಕ್ಕೆ ಎಳೆದಾಡಿದ್ರಲ್ಲ, ಅವರ ಮುಂದೆ ತೋರಿಸಬೇಕಿತ್ತು ನಿನ್ನ ಅಪ್ಪನ ಗರ್ಜನೆಯನ್ನು. ಏಯ್!
ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇಡಿನ ಕೆಂಡಕ್ಕೆ ಅವತಿಯಾಗಿ ಸತ್ತೋಗಬೇಡ. ಇಲ್ಲಿಂದ ಮೊದಲು ಹೊರಟು ಹೋಗು. ಇಲ್ಲದಿದ್ದರೆ ನಿನ್ನನ್ನು ಕತ್ತರಿಸಿ ಹಾಕುತ್ತೇನೆ.
ಏ ಬೇವರ್ಸಿ ನನ್ನ ಮಗನೇ ರಾಮ, ನನಗೆ ಸೇರಬೇಕಾದ ರಂಜಿನಿಯನ್ನು ನನ್ನ ಕೈಯಿಂದ ಕಸಿದುಕೊಂಡಿರುವೆಯಾ ಮಗನೇ? ಮುಂದೆ ತೋರ್ಸ ತೋರಿಸುತ್ತಲೇ ನನ್ನ ಚದುರಂಗದ ಆಟವನ್ನ.
ಯಾರಮ್ಮ ನೀನು? ನೀನೇಕೆ ಇಲ್ಲಿಗೆ ಬಂದಿರುವೆ?
ನೋಡಿ, ನಿಮ್ಮನ್ನೇ ಕಾಣ್ಬೇಕು ಅಂತ ಬಂದಿರುವೆ. ನಾನು ಈ ಊರ ಹೃದಯನ ತಂಗಿ ರಂಜಿನಿ ಅಂತ. ನಿಮ್ಮ ಬಗ್ಗೆ ಬಂಗಾರಪ್ಪ ನನಗೆಲ್ಲ ಸ್ಪಷ್ಟವಾಗಿ ಹೇಳಿದ್ದಾನೆ. ನಿಮ್ಮ ಅತ್ತಿಗೆಯನ್ನ ಕೊಲೆ ಮಾಡಿದ ಕಟುಕ ಯಾರು ಅಂತ ನಾನು ಪತ್ತೆ ಹಚ್ತೀನಿ.
ನೋಡು, ನನ್ನ ಕೆಲಸ ನಾನು ಮಾಡುತ್ತೇನೆ. ಇದ್ರ ಬಗ್ಗೆ ನೀನೇನು ತಲೆಗೆಡಿಸಿಕೊಳ್ಳಬೇಡ. ನಾ ಇನ್ನು ಬರುತ್ತೇನೆ.
ನಿಲ್ಲು ರಾಮ.
ಯಾಕೆ ರಂಜಿನಿ?
ಆ ಕಟುಕನ ಕೈಯಿಂದ ನನ್ನನ್ನ ಪಾರು ಮಾಡಿದ ನಿಮಗೆ ನನ್ನ ಈ ಕಡೆಯಿಂದ ವಂದನೆಗಳು.
ನಿಮಗೂ ಈ ರಾಮನ ಪ್ರತಿ ವಂದನೆಗಳು.
ನಿಲ್ಲು. ನೋಡಿ, ನಾನು ನಿಮ್ಮನ್ನ ಮನಸಾರೆ ಇಷ್ಟಪಡ್ತಾ ಇದ್ದೇನೆ. ನನ್ನನ್ನ ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೊಳ್ಳಿ.
ಎದ್ದೇಳು ರಂಜಿನಿ, ಎದ್ದೇಳು. ನಾನು ನಿನ್ನ ಪತಿ? ಅದು ಎಂದಿಗೂ ಸಾಧ್ಯವಿಲ್ಲ. ನಾವು ಬಡವರು, ನೀವು ಶ್ರೀಮಂತರು. ಅದು ಅಲ್ಲದೆ ಈ ಮದುವೆಗೆ ನಿಮ್ಮಣ್ಣ ರುದ್ರೇಗೌಡ ಒಪ್ಪುವುದಿಲ್ಲ.
ನಮ್ಮನ್ನ ಒಪ್ಪೋದಿಲ್ಲ ನಿಜ, ಆದ್ರೆ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ಸತಿ ಅಂತ ಸ್ವೀಕಾರ ಮಾಡಿದ್ದೀ ಆದ್ರೆ ನಿಮ್ಮ ಬಹಳ ಸಂಗಾತಿಯಾಗಿ ನಾನ್ ಬಾಳ್ತೀನಿ.
ನನ್ನ ಕೈ ಹಿಡಲು ಹೆಣ್ಣಾಗಿ ನೀನೇ ಅಂದದ ಸಿದ್ಧನಾಗಿ ನಿಂತಿರುವಾಗ ಮೀಸಿ ಒತ್ತ ಗಂಡಸಾದ ನಾನೇಕೆ ಬೇಡನಲ್ಲಿ? ಆಗಲಿ, ನೀನು ಹೇಳಿದಾಗ ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆ.
ಇನ್ನಂತ ಸರ್ದಾರ್ನ ಕೈ ಹಿಡಬೇಕು ಅಂದ್ರೆ ನಾನೇ ಭಾಗ್ಯಶಾಲಿ ಅಂತ ಅನ್ಸುತ್ತೆ. ಹಾ ಪರಶುರಾಮ, ನಾನು ಆದಷ್ಟು ಬೇಗ ಆ ಉದಯನ ಜೊತೆ ಪ್ರೀತಿಯ ನಾಟಕವಾಡಿ ನಿಮ್ಮ ಅತ್ತಿಗೆಯನ್ನ ಕೊಲೆ ಮಾಡಿದವರು ಯಾರು ಅಂತ ಆದಷ್ಟು ಬೇಗ ಪತ್ತೆ ಹಚ್ತೀನಿ.
ರಂಜಿನಿ, ಎಂತ ನಿರ್ಮಲವಾದ ಮನಸ್ಸು ನಿನ್ನದು. ಬಡವರಾಗಿ ಹುಟ್ಟಿ ಬೆಳೆದ ನನ್ನನ್ನು ಗಂಡನಾಗಿ ಪಡೆದು ನನ್ನ ಅತ್ತಿಗೆಯನ್ನ ಕೊಂದ ಪಾಪಿಯನ್ನ ಕಂಡಿಡಿದು ನನ್ನನ್ನು ಈ ಅಪವಾದದಿಂದ ಹೊರತರಲು ಮುಂದಾಗಿ ಬಂದಿರುವ ನಿನ್ನನ್ನು ಮದುವೆಯಾದ ನಾನೇ ಭಾಗ್ಯವಂತ. ಬನ್ನಿ, ನಮ್ಮಿಬ್ಬರ ಪ್ರೀತಿ ಪ್ರೇಮಗಳ ಸಂಭ್ರಮದಲ್ಲಿ ಆಡುವೊಂದು ಪ್ರೇಮದ ಗೀತೆ ನನ್ನ ರಸಿಕನ ರಾಣಿ.
ಆಯ್ತು, ನಿಮ್ಮ ಇಷ್ಟದಂತೆ ಹಾಡು.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.